ಜನರು ಯಾರಿಗಾದರೂ ಓಟು ನೀಡಲಿ, ಆದರೆ ಊರುಗಳನ್ನ ನೆಮ್ಮದಿಯಿಂದಿರಲು ಬಿಡಿ ಎಂದು ಶಾಸಕ ಎಚ್ ಡಿ ರೇವಣ್ಣ ಹೇಳಿದ್ದಾರೆ. ಹೊಳೆನರಸೀಪುರ ಜೆಡಿಎಸ್ ಶಾಸಕ ಎಚ್ ಡಿ ರೇವಣ್ಣ ಮತ್ತು ಜಿಲ್ಲೆಯ ಕಾಂಗ್ರೆಸ್ ಸಂಸದ ಶ್ರೇಯಸ್ ಪಟೇಲ್ ನಡುವೆ ತೆರೆಮರೆಯ ಕಾಳಗ ಮುಂದುವರೆದಿದೆ. ಹೊಳೆನರಸೀಪುರ ತಾಲೂಕಿನ ಕಾಮಸಮುದ್ರದಲ್ಲಿ ಮಾವಿನಕೆರೆ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗಿದ್ದ ರೇವಣ್ಣ ಸಂಸದನ ಮೇಲೆ ಪರೋಕ್ಷ ದಾಳಿ ನಡೆಸಿದರು. ಮೂವತ್ತು ವರ್ಷಗಳಿಂದ ಶಾಸಕನಾಗಿರುವ ತನ್ನ ರಾಜಕೀಯ ಭವಿಷ್ಯ ಮುಗಿಯಿತು ಅಂತ ಕೆಲವರು ಭಾವಿಸಿ ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ತೊಂದರೆ ನೀಡುವ ಕೆಲಸ ಮಾಡ್ತಿದ್ದಾರೆ. ಆದರೆ ಪಕ್ಷದ ಕಾರ್ಯಕರ್ತರು ಯಾರಿಗೂ ಹೆದರುವ ಅವಶ್ಯಕತೆ ಇಲ್ಲ ಎಂದು ತಿಳಿಸಿದರು.
ಇಲ್ಲಿ ತಮ್ಮ ಕೂತವ್ರೆ. ಬಸವನಹಳ್ಳಿ ಊರೊಳಗೆ ಹೆಂಗಿತ್ತು, ಊರೊಳಗಡೆ ಹೋಗಕ್ಕಾಗದ ನಲವತ್ತೈದು ಮನೆ. ಈಗ ಕಾಮಸಮುದ್ರ ಇಲ್ಲಿ ಕೂತವ್ರೆ. ಐದೈದು ಲಕ್ಷ ರೂಪಾಯಿ ಬರೇ ಕೊಡಿಸ್ತೇವೆ. ದನಿನ ಕೊಟ್ಟಿಗೆ ಎಷ್ಟು, ಕಾಯ ಕಾಮಸಮುದ್ರದಲ್ಲಿ ಎಷ್ಟು ದೇವಸ್ಥಾನ ಕಟ್ಟರು ನಾನು. ಒಟ್ಟಪಾಳ್ಯದಲ್ಲಿ ದೇವಸ್ಥಾನ, ಕಾಮಸಮುದ್ರದಲ್ಲಿ ದೇವಸ್ಥಾನ, ಕೃಷ್ಣ ಒಂದು ಸುಮಾರು ಮುನ್ನೂರಿಂದ ನಾನೂರು ದೇವಸ್ಥಾನ ಕಟ್ಟಿದ್ದೀನಿ. ಇರ್ಲಿ, ಅದು ಯಾರು ಏನು ಹೆದರಬೇಕಾಗಿಲ್ಲ. ಏನಿದೆ ಮುಗಿದೋಗುತ್ತೆ. ರೇವಣ್ಣ ಮುಗಿಸ್ತೀವಿ ಅಂತ ಯಾರು ತಿಳ್ಕೊಂಡ್ಬಿಟ್ರೆ ಅದು ಅವ್ರ ಕನಸು ಅಂತ ತಿಳ್ಕೋಬೇಕಾಗ್ತದೆ. ನಾನು ಇಲ್ಲಿವರೆಗೆ ಊರೂರಲ್ಲಿ ವರ್ಷಕ್ಕೆ ಹೋಗಿರ್ಲಿಲ್ಲ. ಇವತ್ತು ಬೇಕು ಅಂತಾನೆ ನಾನು ಸಭೆ ಬಂದೆ. ನಾನು ಯಾವ್ದು ನಾಟಕ ಪಡಬೇಕು ಅಂತ ಇರಲಿಲ್ಲ. ಆದ್ರೆ ನಮ್ಮ ಊರನ್ನ ಅವ್ರ ಮನಸ್ಸಿಗೆ ನೋವು ಮಾಡಬಾರ್ದು ಅನ್ನೋ ದೃಷ್ಟಿಗೆ ಇವತ್ತು ಕಿಟ್ಟಿ ಬಂದಿದ್ದೀನಿ. ಯಾರಿಗೆ ಹೆದರ್ಬೇಕಾಗಿಲ್ಲ, ಧೈರ್ಯವಾಗಿರಿ. ಯಾರು ನಮ್ಮ ಕಾರ್ಯಕರ್ತರಿಗೆ ಒಂಚೂರು ನೋವು ಕೊಟ್ರೆ ನಾನು ಅದನ್ನ ಬೇರೆ ತರ ನಮ್ಮ ಇಲ್ಲಿ ನ್ಯಾಯವಾಗಿ ಇರಬೇಕು. ಓಟ್ ಯಾರಿಗಾರು ಹಾಕಿಳಿದ್ರೆ ಸಂಬಂಧ ಇಲ್ಲ, ಊರು ನೆಮ್ಮದಿ ಆಗಿರ್ಬೇಕು ಅಷ್ಟೇ ನನಗೆ ಬೇಕಾ. ಇಲ್ಲಿ ತಮ್ಮ ಕೂತವ್ರೆ. ಬಸವನಹಳ್ಳಿ ಊರೊಳಗೆ ಹೆಂಗಿತ್ತು, ಊರೊಳಗಡೆ ಹೋಗಕ್ಕಾಗದ ನಲವತ್ತೈದು ಮನೆ. ಈಗ ಕಾಮಸಮುದ್ರ ಇಲ್ಲಿ ಕೂತವ್ರೆ. ಐದೈದು ಲಕ್ಷ ರೂಪಾಯಿ ಬರೇ ಕೊಡಿಸ್ತೇವೆ. ದನಿನ ಕೊಟ್ಟಿಗೆ ಎಷ್ಟು, ಕಾಯ ಕಾಮಸಮುದ್ರದಲ್ಲಿ ಎಷ್ಟು ದೇವಸ್ಥಾನ ಕಟ್ಟರು ನಾನು. ಒಟ್ಟಪಾಳ್ಯದಲ್ಲಿ ದೇವಸ್ಥಾನ, ಕಾಮಸಮುದ್ರದಲ್ಲಿ ದೇವಸ್ಥಾನ, ಕೃಷ್ಣ ಒಂದು ಸುಮಾರು ಮುನ್ನೂರಿಂದ ನಾನೂರು ದೇವಸ್ಥಾನ ಕಟ್ಟಿದ್ದೀನಿ. ಇರ್ಲಿ, ಅದು ಯಾರು ಏನು ಹೆದರಬೇಕಾಗಿಲ್ಲ. ಏನಿದೆ ಮುಗಿದೋಗುತ್ತೆ. ರೇವಣ್ಣ ಮುಗಿಸ್ತೀವಿ ಅಂತ ಯಾರು ತಿಳ್ಕೊಂಡ್ಬಿಟ್ರೆ ಅದು ಅವ್ರ ಕನಸು ಅಂತ ತಿಳ್ಕೋಬೇಕಾಗ್ತದೆ. ನಾನು ಇಲ್ಲಿವರೆಗೆ ಊರೂರಲ್ಲಿ ವರ್ಷಕ್ಕೆ ಹೋಗಿರ್ಲಿಲ್ಲ. ಇವತ್ತು ಬೇಕು ಅಂತಾನೆ ನಾನು ಸಭೆ ಬಂದೆ. ನಾನು ಯಾವ್ದು ನಾಟಕ ಪಡಬೇಕು ಅಂತ ಇರಲಿಲ್ಲ. ಆದ್ರೆ ನಮ್ಮ ಊರನ್ನ ಅವ್ರ ಮನಸ್ಸಿಗೆ ನೋವು ಮಾಡಬಾರ್ದು ಅನ್ನೋ ದೃಷ್ಟಿಗೆ ಇವತ್ತು ಕಿಟ್ಟಿ ಬಂದಿದ್ದೀನಿ. ಯಾರಿಗೆ ಹೆದರ್ಬೇಕಾಗಿಲ್ಲ, ಧೈರ್ಯವಾಗಿರಿ. ಯಾರು ನಮ್ಮ ಕಾರ್ಯಕರ್ತರಿಗೆ ಒಂಚೂರು ನೋವು ಕೊಟ್ರೆ ನಾನು ಅದನ್ನ ಬೇರೆ ತರ ನಮ್ಮ ಇಲ್ಲಿ ನ್ಯಾಯವಾಗಿ ಇರಬೇಕು. ಓಟ್ ಯಾರಿಗಾರು ಹಾಕಿಳಿದ್ರೆ ಸಂಬಂಧ ಇಲ್ಲ, ಊರು ನೆಮ್ಮದಿ ಆಗಿರ್ಬೇಕು ಅಷ್ಟೇ ನನಗೆ.